ಆ, ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಮಾಜಿ ಸಚಿವರು, ಸ್ಪೀಕ್ ಸ್ಪೀಕರ್ ಆದಂಥ ಸಮಾಜವಾದಿಯ ಹಿರಿಯ ಸಮಾಜವಾದಿ, ಈ ನಾಡು ಕಂಡಂಥ ಅಪರೂಪದ ರಾಜಕಾರಣಿ ಕಾಗೋಡು ತಿಮ್ಮಪ್ಪನವರ ಮನೆ ಹತ್ರ ಇದೆ. ಕಾರಣ ಏನಪ್ಪ ಅಂದರೆ ಅವರಿಗೆ ಇವತ್ತು ಹುಟ್ಟಿದ ಹಬ್ಬ, ತೊಂಬತ್ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ.
ತೊಂಬತ್ತೈದು.
ಆ, ಅವರ ಆ, ಎಲ್ಲ ಅಭಿಮಾನಿಗಳು ಅವರಿಗೆ ಬಂದು ಹುಟ್ಟುಹಬ್ಬದ ಶುಭಾಶಯನ ಕೋರ್ತಿದ್ದಾರೆ. ಈ ಹೊತ್ತಿನಲ್ಲಿ ನಾನು ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದಂಥ ಚಂದ್ರಪ್ರಸಾದ್ ಮತ್ತು ಚಂದ್ರಕುಮಾರ್ ಮತ್ತು ಕಾಂಗ್ರೆಸ್ಸಿನ ಯುವ ಮುಖಂಡರಾದಂಥ ಕ- ಭೋಜರಾಜ್ ಅವರು ಇಲ್ಲಿದ್ದಾರೆ.
ಚಂದ್ರಕುಮಾರ್.
ಅವರನ್ನು ನಮ್ಮ ಸರ್ ನಮಸ್ಕಾರ ಇಬ್ಬರಿಗೂ.
ನಮಸ್ಕಾರ.
ನಮಸ್ಕಾರ.
ಆ, ಭೋಜರಾಜ್ ಅವರೇ, ಈಗ ಕಾಗೋಡು ಸಾಹೇಬರ ಹುಟ್ಟಿದ ಹಬ್ಬ ಈ ಸಂದರ್ಭದಲ್ಲಿ ಸಮಾಜಕ್ಕೆ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಿಂದ ತಾವು?
ಹೇಳಿ ಸರ್. ಕಾಗೋಡು ತಿಮ್ಮಪ್ಪನವರು ಒಬ್ಬ ಅಪರೂಪದ ರಾಜಕಾರಣಿ. ಈ ದೇಶ ಕಂಡ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ ಕಾಗೋಡು ತಿಮ್ಮಪ್ಪನವರು ಕೂಡ ನಿಲ್ತಾರೆ.
ಈ ರಾಜ್
ಹಿಂದೆ ಗೋಪಾಲ್ ಗೌಡ್ರು ಇರ್ಬೋದು, ಜಯಪ್ರಕಾಶ್ ನಾರಾಯಣರಾವ್ ಇರ್ಬೋದು, ಇಂಥವ್ರದ ಸಾಲಿನಲ್ಲಿ ಕಾಗೋಡು ತಿಮ್ಮಪ್ಪನವರು ನಿಲ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಕಾಗೋಡು ತಿಮ್ಮಪ್ಪನವರದ್ದು ತೊಂಬತ್ನಾಲ್ಕನೇ ವರ್ಷದ ನಾವು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅಂತಂದರೆ ಅದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ತೀನಿ. ಯಾಕೆಂದರೆ ಒಬ್ಬ ನಿಸ್ವಾರ್ಥ ರಾಜಕಾರಣಿಗಳವರು, ಅವರ ಬರ್ತಡೆಯನ್ನು ಇವತ್ತು ಮಾಡ್ತಾಯಿದ್ದೀವಿ. ಇವತ್ತಿಗೂ ಕೂಡ ಜನ ಅವ್ರನ್ನ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ಅವರು ಒಬ್ಬ ಸಾಮಾಜಿಕ ಕಳಕಳಿ ಇರ್ತಕ್ಕಂಥವರು, ಮತ್ತು ಯಾವತ್ತೂ ಕೂಡ ಜನರ ಬಗ್ಗೆ ಮತ್ಸರವನ್ನು ಹೊಂದಿರ್ತಕ್ಕ ಹೊಂದಿಲ್ಲದೇ ಇರ್ತಕ್ಕಂಥ ವ್ಯಕ್ತಿ ಅಂತಿದ್ದರೆ ಅದು ಕಾಗೋಡು ತಿಮ್ಮಪ್ಪನವರು ಒಬ್ಬರೇ. ನೀವು ಇವತ್ತಿನ ರಾಜಕಾರಣದಲ್ಲಿ ನಾವು ನೋಡ್ತೇವೆ. ಯಾಕೆಂತಂದರೆ ರಾಜಕಾರಣ ಅಂತಕ್ಕಂಥದ್ದು ಒಂದು ವೃತ್ತಿಯನ್ನು ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕಾಗೋಡು ತಿಮ್ಮಪ್ಪನವರು ರಾಜಕಾರಣವನ್ನು ಸೇವೆ ಅಂತ ಹೇಳಿ ಮಾಡಿದವರು. ಹಾಗಾಗಿ ಇವತ್ತಿಗೂ ಕೂಡ ಅವರು ಜನರ ಮಾನಸದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನರು ನೋಡಿದಾಗಲೇ ಗೊತ್ತಾಗ್ತದೆ. ಅಧಿಕಾರ ಇದ್ದಾಗಲೂ ಕೂಡ ಇಲ್ಲದೇ ಇದ್ದಾಗಲೂ ಕೂಡ ಕಾಗೋಡು ತಿಮ್ಮಪ್ಪನವ್ರನ್ನ ಜನರ ಜನ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ಅವರೊಬ್ಬ ನಿಷ್ಠೂರವಾಗಿರ್ತಕ್ಕಂಥ ರಾಜಕಾರಣಿ ಅನ್ನೋ ವಿಚಾರದಲ್ಲಿ. ಇನ್
ಸರ್, ಈಗ ಮ್, ವರ್ತಮಾನದ ರಾಜಕಾರಣ ದಿಕ್ತಪ್ಪಿರುವ ಇರುವ ಹೊತ್ತಿದು. ಇಂಥ ಹೊತ್ತಲ್ಲಿ ಕಾಗೋಡು ತಿಮ್ಮಪ್ಪನವರ ಒಂದು ಆದರ್ಶದ ರಾಜಕಾರಣ ಯುವ ತಲೆಮಾರಿಗೆ ಯಾವ ಥರ ಮಾದರಿ ಆಗಬೇಕು ಅಂತೀರಾ?
ಇತ್ತೀಚಿನ ರಾಜಕಾರಣ ಬಿಸ್ನೆಸ್ ಆಗಿಬಿಟ್ಟಿದೆ. ಈಗ ಪೈಸಾ ಪೀಕೋ ತಮಾಷೆ ದೇಕೋ ಅಂತಕ್ಕಂತಹ ರಾಜಕಾರಣ. ಹಾಗಾಗಿ ರಾಜಕಾರಣಿ ಬಗ್ಗೆ ಜನರಿಗೆ ಅಸಹ್ಯ ಹುಟ್ಟತಕ್ಕಂತಹ ಪರಿಸ್ಥಿತಿ ಎದುರಾಗಿದೆ.
ಅಯ್ಯೋ, ಸಾವೇ ಇಲ್ಲಲ್ರಿ.
ಇವತ್ತು ಕರ್ನಾಟಕದಲ್ಲಿ ನೋಡಿದರೆ ಒಬ್ಬನೇ ಒಬ್ಬನು ಶುದ್ಧ ರಾಜಕಾರಣಿಗಳಿಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಪಾರ್ಟೀಸ್. ನಾನು ಕಾಂಗ್ರೆಸ್ಸು ಅಥವಾ ಬಿ ಜೆ ಪಿ ಅಂತ ಹೇಳೋದಿಲ್ಲ, ಎಲ್ಲ ಪಾರ್ಟಿಯಲ್ಲೂ ಕೂಡ ಇವತ್ತು ಒಂದು ಸಜ್ಜನ ರಾಜಕಾರಣಿಗಳನ್ನು ಕಾಣೋದು ನಮ್ಮ ಅಪರೂಪ ಆಗಿದೆ ಅಂತಕ್ಕಂಥದ್ದನ್ನು ಈ ವಿಚಾರದಾಗ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಚಂದ್ರಕುಮಾರ್ ಅವರೇ, ಆ, ತಾವೇನು ಹೇಳಕ್ಕೆ ಬಯಸ್ತೀರಾ?
ನಾವು ಅವ್ರ ಜೊತೆಲೆಲ್ಲ ಕೆಲಸ ಮಾಡಿದ್ದೀವಿ.
ಹಾಂ
ನಿಜವಾಗ್ಲೂ ಇಂಥ ರಾಜಕಾರಣಿ ಎಲ್ಲೂ ಸಿಗೋದಿಲ್ಲ.
ಹಾಂ
ಕೆಲವರೆಲ್ಲ ಈಗ ಬಂದವರೆಲ್ಲ ಬರೀ ದುಡ್ಡಿಗೋಸ್ಕರ ಬರೋದು, ರಾಜಕಾರಣಿ ಮಾಡೋದು. ಇವ್ರು ಹಂಗಲ್ಲ.
ಹಾಂ ಹಾಂ
ಅಂಥ ಅಧಿಕಾರದಲ್ಲೂ ಸಮೇತನು ಇವ್ರದೇ ಆದಂಥ ಇವ್ರಿಗೆ ಬೇಕು ಅಂತಂದು ಏನೂ ಆಸ್ತಿ ಮಾಡ್ಕೊಂಡಿಲ್ಲ.
ಹಾಂ
ಶಿವಮೊಗ್ಗದಲ್ಲಿ ಒಂದು ಸೈಟ್ ಮಾಡ್ಕೊಂಡಿಲ್ಲ.
ಹಾಂ
ಹಾಂ, ಅವತ್ತು ಏನು ಬೇಕಾದ್ರೂ ಮಾಡ್ಬೋದಿತ್ತು. ಇವತ್ತು ಸಮೇತನೂ ಅವರು ಹೆಂಡತಿ ಬಗ್ಗೆ ಆಗಲಿ ಮಕ್ಳ ಬಗ್ಗೆ ಆಗಲಿ ಅವರು ಕಾಳಜಿ ತೊಗೊಂಡಿಲ್ಲ. ನಾನು ಜನರ ಜೊತೆ ಬೆಳೆದೀನಿ, ಜನರ ಜೊತೆ ಇದ್ದೀನಿ ಅಂತಂದು ಜನಕ್ಕೋಸ್ಕರ ಇವತ್ತು ಇವತ್ತು ಈ ಇವತ್ತು ಸಾ ಇದು ಅಂತ ಬಗರುಕುಂ ಜಮೀನು ಇವತ್ತು ನಮ್ಮ ಸಾಗರ ತಾಲೂಕಿನಲ್ಲಿ ಆಗಿರೋದು ಜಾಸ್ತಿ ಬಿಟ್ಟರೆ ಇಡೀ ನಮ್ಮ ಸ್ಟೇಟಲ್ಲಿ ಎಲ್ಲೂ ಕೂಡ ಇಲ್ಲ.
ಹೌದೌದು. ಹಾಂ ಹೌದು.
ಇವತ್ತೆಲ್ಲರೂ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡಬೇಕು.
ಹಾಂ ಹಾಂ
ಇವತ್ತು ಒಂದೊಂದು ಎಕರೆ ಹತ್ತತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಐವತ್ತು ಲಕ್ಷ ಅಂತ ಇದ್ದಾರೆ. ಏನು ಅವರು ಎಲ್ಲೂ ಕೂಡ ಒಂದೇ ಒಂದು ಎಕರೆ ಬಗರುಕುಂ ಮಾಡ್ಕೊಂಡಿಲ್ಲ.
ಹೌದೌದು ಹೌದು ಹೌದು ಹಾಂ ಹಾಂ
ಅವ್ರ ತಂದೆಯ ಆಸ್ತಿ ಬಿಟ್ಟರೆ, ಅವ್ರ ಮಾವ ಏನೋ ಕೊಟ್ಟು ಚೂರು ಬಿಟ್ಟರೆ ಬೇರೆ ಯಾವುದನ್ನು ಇವರು ನನಗೆ ಬೇಕು, ಸಾಯಂಕಾಲಕ್ಕೆ ಹಿಂಗೆ ಮಾಡ್ಕೊಬೇಕು, ಆರಾಮಾಗಿ ಇರಬೇಕು ಅಂತ ಯೋಚನೆ ಮಾಡಿದವರೇ ಅಲ್ಲ.
ಹೌದು ಹಾಂ
ಹಾಗಾಗಿ ನಾವು ಅವ್ರ ಜೊತೆ ಇದ್ರ ಸಮೇತನು ನಾವು ಕೂಡ ಏನೂ ಮಾಡ್ಕೊಂಡಿಲ್ಲ. ನಾವು ಈಗ ಆದರ್ಶದಲ್ಲೇ ಬದುಕ್ತಾ ಇದ್ದೀವಿ.
ಅವರ ಆದರ್ಶದಲ್ಲೇ. ಆ, ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ.
ಧನ್ಯವಾದ.